ಹಾಯ್ ಮಾಡು, ಹಾಯ್. ಹಾಯ್, ನಮಸ್ತೆ, welcome back to Sowmya Sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಂದು ಲಾಸ್ಟ್ ವಿಡಿಯೋ ನೋಡಿರ್ತೀರಲ್ಲ ಅವರಿಗೆಲ್ಲ ಖಂಡಿತ ಗೊತ್ತಿರುತ್ತೆ. ನಾನಿವಾಗಿರೋದು ಕಡೂರಲ್ಲಿ, ಕಡೂರಿಂದ ಚಿಕ್ಕಮಗಳೂರು. ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ MULLAYYANA GIRI. MULLAYYANA GIRI ಯಾರೆಲ್ಲ ನೋಡಿಲ್ಲ ಅವರೆಲ್ಲ ಖಂಡಿತವಾಗ್ಲೂ ನೋಡಲೇಬೇಕಾದಂಥ ಸೂಪರಾಗಿರುವಂಥ ನೇಚರ್ನ ಎಂಜಾಯ್ ಮಾಡೋಕ್ಕೆ ತುಂಬ ಇಷ್ಟಪಡುವಂಥ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಪ್ಲೇಸ್ ಇದು. ಕಡೂರಿಂದ ಸುಮಾರು 45 ಕಿಲೋಮೀಟ್ರು ದೂರ ಆಗುತ್ತೆ. ಚಿಕ್ಕಮಗಳೂರಿಂದ 33 ಕಿಲೋಮೀಟ್ರ್ ಆಗುತ್ತೆ. ತರೀಕೆರೆ ರೋಡ್ ಮೇಲೆ ಹೋದರೆ ನಮಗೆ ಒಳ್ಳೆ ರೂಟ್ ಇದೆ. ತುಂಬಾ ಅಂಥ ಕಡಿದಾದಂಥ ಪ್ರದೇಶ ಆಗಿದ್ರೂ ಕೂಡ ರೋಡ್ ವ್ಯವಸ್ಥೆ ಚೆನ್ನಾಗೇ ಇದೆ. ಅಲ್ಲಿಂದ ಕೈವಾರ ಸಿಗುತ್ತೆ, ಅಲ್ಲಿಂದ 8 ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲಿ ಒಂದು ಚೆಕ್ ಪೋಸ್ಟ್ ಸಿಗುತ್ತೆ. ಅಲ್ಲಿ ಕೈವಾರದ ಹತ್ರ ಲೆಫ್ಟ್ಗೆ ಟರ್ನ್ ಮಾಡಿಕೊಂಡ್ರೆ ನಮಗೆ ಒಂದು 8 ಕಿಲೋಮೀಟ್ರ್ ಹೋದರೆ ನಮಗೆ ಅಲ್ಲಿ ಒಂದು ಚೆಕ್ ಪೋಸ್ಟ್ ಸಿಗುತ್ತೆ. ಅಲ್ಲಿ ಒಂದು ವೆಹಿಕಲ್ಸ್ಗೆ 20 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ ಅಷ್ಟೇ. ಯಾವುದೇ ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ಇದ್ರೂ ಯಾವುದೂ ಅಲೋ ಮಾಡಲ್ಲ, ಅದನ್ನೆಲ್ಲ ತೆಗೆಸಿ ಹಾಕಿಸ್ತಾರೆ. ಏಕೆಂದರೆ ಪರಿಸರ ಸಂರಕ್ಷಣೆಗೋಸ್ಕರ. ತುಂಬಾ ಚೆನ್ನಾಗಿದೆ. ನಾವು ಕಡೂರಿಂದ ಮಧ್ಯಾಹ್ನ 1 o'clock ಹಂಗೆ ಹೊರಟಿದ್ದು. ನಾವಲ್ಲಿ ರೀಚ್ ಆಗೋಷ್ಟೊತ್ತಿಗೆ 4 o'clock ಆಗಿತ್ತು. ಬಟ್ ಸನ್ಸೆಟ್ ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ. ಏನಂತಂದರೆ ವಿಶೇಷ, ಬೇಸಿಗೆನಲ್ಲಿ ಬಿಸಿನಲ್ಲಿ ತುಂಬ ಸಫರ್ ಮಾಡ್ತಾಯಿದ್ವಲ್ಲ, ಅಲ್ಲಿ ಹೋಗ್ತಿದ್ದ ಹಾಗೆ ಆ ವಾತಾವರಣಕ್ಕೆ ಸ್ವಲ್ಪ ತುಂತುರು ಮಳೆ ಹನಿ ಬೇರೆ ಶುರುವಾಗೋಯ್ತು. ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ನಮಗೆಲ್ರಿಗೂ, ತುಂಬಾ ಚೆನ್ನಾಗಿತ್ತು. ನೋಡಿ, ನಾವು ಇವಾಗ ಹೈ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೋದರೆ ತುಂಬಾ ನಮಗೆ ಪ್ರಪಂಚನೇ ಮರ್ತೋಗಿದ್ದೀವೇನೋ ಅಥವಾ ಬೇರೆ ಎಲ್ಲೋ ಬಂದ್ಬಿಟ್ಟಿದ್ದೀವೇನೋ ಅನ್ನೋಷ್ಟು ಖುಷಿಯಾಗತ್ತೆ. ನಮ್ಮ ಕರ್ನಾಟಕದಲ್ಲಿರೋ ಚಿಕ್ಕಮಂಗ್ಳೂರಲ್ಲಿ ಇಂಥ ಒಂದು ಒಳ್ಳೆ ಪ್ಲೇಸ್ ಇದೆ. ಯಾವ ಊಟಿ ಕೊಡೈಕೆನಾಲ್ಗಿಂತ ಏನು ಕಡಿಮೆ ಇಲ್ಲ. ಅಷ್ಟು ಸುಂದರವಾದಂಥ ಪ್ರಶಾಂತವಾದಂಥ ವಾತಾವರಣ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಷ್ಟು ಸುಂದರವಾಗಿರುವಂಥ ಗಿರಿ ಇದು MULLAYYANA GIRI. MULLAYYANA GIRI ವಿಶೇಷತೆ ಏನಂತಂದರೆ, ಇದು ನಮ್ಮ ಕರ್ನಾಟಕದಲ್ಲಿ ತುಂಬಾ ಹೈಯೆಸ್ಟ್ ಎತ್ತರದಲ್ಲಿರುವಂಥ ಪ್ರದೇಶ. ಸಮುದ್ರ ಮಟ್ಟದಿಂದ ಇದು 2 ಕಿಲೋಮೀಟ್ರು ಹೈಟಲ್ಲಿದೆ ಅಂತ ಹೇಳ್ತಾರೆ. ಮತ್ತು ಇದು 6330 ಅಡಿ ಎತ್ತರದಲ್ಲಿ ಇದೆ ಅಂತ ನಮಗೆ ಸರ್ಚಲ್ಲಿ ಗೊತ್ತಾಗಿದೆ. ಸೊ ಈ ಪ್ಲೇಸ್ಗೆ ನಾವು ಬೆಟ್ಟ ಹತ್ತಿ ಬರ್ತಾ ಇದ್ದೀವಿ ನೋಡಿ. ಇವಾಗಲೇ ನಾವು MULLAYYANA GIRI ರೀಚ್ ಆಗ್ತಾ ಇದ್ದೀವಿ. ಎಲ್ಲಿ ನೋಡಿದ್ರೂ ಹಸಿರು, ಎಲ್ಲಿ ನೋಡಿದ್ರೂ ಆಕಾಶ. ನಾವು ನಿಜವಾಗ್ಲೂ ಆಕಾಶದ ಹತ್ರನೇ ಬರ್ತಾ ಇದ್ದೀವೇನೋ ಅಷ್ಟು ಫೀಲಿಂಗ್ ಇರುತ್ತೆ. ಅಷ್ಟು ಚೆನ್ನಾಗಿದೆ ಪ್ಲೇಸು, ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದರೆ ಖಂಡಿತ, ಚಿಕ್ಕಮಂಗ್ಳೂರಿಗೆ ಬಂದರೆ ಖಂಡಿತವಾಗ್ಲೂ ಮುಳ್ಳಯ್ಯನಗಿರಿನ ಖಂಡಿತ ಮಿಸ್ ಮಾಡ್ಕೋಬೇಡಿ.
ಎಲ್ಲಿ ಹೋಗ್ತಾ ಇದೀವಿ ಬಂಗಾರ?
ತುಂಬಾ ಚೆನ್ನಾಗಿರುವಂಥ ಪ್ಲೇಸ್ ಇದು.
ಇಲ್ಲಿ ತಂಗು, ಎಲ್ಲಿ ಹೋಗ್ತಾ ಇದೀವಿ?
ಎಲ್ಲ ಟೆನ್ಷನ್ನು ಮರೆತು ತುಂಬ ಪ್ರಶಾಂತವಾಗಿರುತ್ತೆ. ನಾನು ಹೇಳಿದ್ನಲ್ಲ, ತುಂಬ ಖರ್ಚು ಮಾಡಿಕೊಂಡು ತುಂಬ ಎಕ್ಸ್ಪೆನ್ಸಿವ್ ಆಗಿರುವಂಥ ಪ್ಲೇಸಸ್ಗೆಲ್ಲ ಹೊರಗಡೆ ರಾಜ್ಯಗಳಿಗೆ, ಹೊರಗಡೆ ದೇಶಗಳಿಗೆ ಹೋಗೋ ಬದಲು ನಮ್ಮ ರಾಜ್ಯದಲ್ಲೇ ಇರುವಂಥ ಚಿಕ್ಕಮಂಗ್ಳೂರಿಗೆ ವಿಸಿಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹಾಯ್ ಮಾಡು, ಹಾಯ್.
ಇಲ್ಲಿಗೆ ಯಾವುದೇ ಸೀಸನಲ್ಲಿ ಹೋದ್ರೂ ಒಳ್ಳೆ ವೆದರ್ ಇರುತ್ತೆ, ತಣ್ಣಗಿರುತ್ತೆ. ಇಲ್ಲಿ ಹೋದರೆ ನಾವು ಫ್ರಿಜ್ಜಲ್ಲೇ ಕೂತಿದ್ದೀವೇನೋ ಅನ್ನೋಷ್ಟು ಫೀಲ್ ಇರುತ್ತೆ. ಟೆಂಪ್ರೇಚರ್ ಅಷ್ಟು ಕೋಲ್ಡ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ನಾವು ವಿಸಿಟ್ ಮಾಡೋಕ್ಕೆ ಬೇಸಿಗೆಯಲ್ಲಿಯೂ ಚೆನ್ನಾಗಿರುತ್ತೆ, ಹಾಗೆ ಚಳಿಗಾಲದಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಇಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತ ಅಂದ್ಕೋತೀನಿ ನಾನು. ಯಾಕೆಂದರೆ ಇಲ್ಲಿ ಮೋಡಗಳು ನಮ್ಮ ಕೈಗೆ ಸಿಗುತ್ತೇನೋ ಅನ್ನೋಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ. ಅದನ್ನು ನಾವು ಎಷ್ಟೇ ಜಸ್ಟ್ ಬಾಯಲ್ಲಿ ಹೇಳಿದ್ರೆ ಅದು ಖಂಡಿತ ಅದು ಅರ್ಥ ಆಗಲ್ಲ. ನಾವಲ್ಲಿ ಹೋದಾಗಲೇ ಎಕ್ಸ್ಪೀರಿಯನ್ಸ್ can not be express ಅಲ್ವಾ. ನಾವಲ್ಲಿ ಹೋಗಿ ಅದನ್ನು ಎಂಜಾಯ್ ಮಾಡಿದ್ರೇ ಅದರದ್ದು ಸೌಂದರ್ಯ ನಾವು ಸವಿಯೋಕ್ಕಾಗೋದು. ಅಷ್ಟೊಂದು ಸುಂದರವಾಗಿರುವಂಥ ಪ್ಲೇಸು MULLAYYANA GIRI.
ನೋಡಿ, ಕಾಣ್ತಾ ಇದೆ ಅಲ್ಲ ಆ ಹೈಟು, ಅದು ಆ ಪೀಕ್ ಪಾಯಿಂಟ್ ಇದೆಯಲ್ಲ ಅದು ಅಲ್ಲಿಗೆ ಹೋಗೋಕ್ಕೆ ನಮಗೆ ವೆಹಿಕಲ್ಸ್ ಆಗಲ್ಲ. ಇಲ್ಲಿ ಸ್ವಲ್ಪ ಕೆಳಗಡೆಗೆ ನಮಗೆ ಅಲ್ಲಿ ನೋಡಿ ರೋಡ್ ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ನಾವು ಪಾರ್ಕಿಂಗ್ ಇರುತ್ತೆ. ಅಲ್ಲಿಗೆ ನಾವೇನೇ ವೆಹಿಕಲ್ ಮಾಡ್ಕೊಂಡು ಹೋಗಿದ್ರು ಅಲ್ಲೇ ಸ್ಟಾಪ್ ಮಾಡಬೇಕು. ಇಲ್ಲಿ ಓನ್ ವೆಹಿಕಲ್ ಮಾಡ್ಕೊಂಡು ಹೋಗಿದ್ರು ಅಲ್ಲೇ ಸ್ಟಾಪ್ ಮಾಡಬೇಕು. ಇಲ್ಲ ಅಂತಂದರೆ ಜೀಪ್ ವ್ಯವಸ್ಥೆ ಕೂಡ ಇರುತ್ತೆ. ಜೀಪಲ್ಲಿ ಕೂಡ ನಾವಲ್ಲಿಗೆ ಹೋಗ್ಬೋದು ಮುಳ್ಳಯ್ಯನಗಿರಿಗೆ. ತುಂಬಾ ಚೆನ್ನಾಗಿರುತ್ತೆ.
ಬಾ ಬಾ, ಬೇಗ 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 ಬನ್ನಿ ಬನ್ನಿ ಬನ್ನಿ.
ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ನೋಡ್ತಾ ಇದ್ದರೆ ಹಾಡೆಲ್ಲ ಹಾಡಬೇಕು ಅನಿಸ್ತಿತ್ತು, ಅಷ್ಟೊಂದು ಖುಷಿಯಾಗಿತ್ತು ನನಗೆ. ಒಳ್ಳೆ ಪಿಕ್ನಿಕ್ ಪಾಯಿಂಟ್ ಅಂತಲೇ ಹೇಳ್ಬೋದು ಇದನ್ನು.
ಎಷ್ಟು ಮೇಲೆ ಬಂದಿದೀವಲ್ಲ ನಾವು.
ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಫ್ರೀ ಆದರೆ ನೀವು ಖಂಡಿತವಾಗ್ಲೂ ಒಂದ್ಸರ್ತಿ ಇಲ್ಲಿಗೆ ಹೋಗ್ಬಿಟ್ಟು ಬನ್ನಿ. ಇಂಥ ಒಳ್ಳೆ ನೇಚರಿಗೆ ಬಂದರೆ ಪ್ರಕೃತಿ ದೇವತೆ ಮಕ್ಕಳಾಗ್ಬಿಟ್ಟಿರ್ತೀವಲ್ಲ ನಾವು ಕೂಡ. ನಾನು ಮಗು ಥರ ಅಷ್ಟು ಎಂಜಾಯ್ ಮಾಡ್ತಾಯಿದ್ದೀನಿ. ಅಲ್ಲಿ ತುಂಬ ಚಳಿ ಇರುತ್ತೆ. ಚಳಿಗೆ ಬಿಸಿ ಬಿಸಿಯಾಗಿ ಮ್ಯಾಗಿ ಬಿಟ್ಟರೆ ಬೇರೆ ಏನೂ ಸಿಗಲಿಲ್ಲ ಅಲ್ಲಿ. ನೋಡಿ, ಇದು ನಾವು ಬಂದ್ವಲ್ಲ ಆ ರೋಡು, ನಾವು ಅಷ್ಟು ಹೈಟಲ್ಲಿದ್ದೀವಿ. ನಾವಿವಾಗ ನಾನಿಲ್ಲಿ ತೋರಿಸ್ತಾ ಇರೋದು MULLAYYANA GIRI ಪೀಕ್ ಪಾಯಿಂಟಿಂದ ನನ್ನ ಆ ರೋಡ್ ತೋರಿಸ್ತಾ ಇರೋದು. ಹಾಗಿರುತ್ತೆ ರೋಡೆಲ್ಲ. ಆ ಜರ್ನಿನೇ ಒಂಥರ ಮಜವಾಗಿರುತ್ತೆ, ನಿಜ ಹೇಳ್ತೀನಿ. ನೋಡಿ, ನಾವು ಎಷ್ಟು ಎತ್ತರದಲ್ಲಿದ್ದೀವಲ್ಲ. ಈಗ ನೋಡಿ ಆಕಾಶ ಹೆಂಗೆ ಕಾಣ್ತಾ ಇದೆ ಅಲ್ಲ, ನಾವು ನಿಜವಾಗ್ಲೂ ಆಕಾಶದ ಹತ್ರನೇ ಬಂದ್ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ಇಲ್ಲಿವರೆಗೂ ನಮಗೆ ಕಾರ್ ಪಾರ್ಕಿಂಗ್ ಇರುತ್ತೆ. ಇಲ್ಲಿಂದ ಈ ದಾರಿಯಿಂದ ನಾವು ಬೆಟ್ಟ ಹತ್ಕೊಂಡು ಹೋಗಬೇಕು. ಬೆಟ್ಟದ ಮೇಲೆ ಒಂದು ಮುಳ್ಳಯ್ಯ ಸ್ವಾಮಿ ಒಂದು ಗುಡಿ ಥರ ಕಟ್ಟಿದ್ದಾರೆ. ಅಲ್ಲಿ ಪುಟ್ಟದಾದ ಒಂದು ದೇವಸ್ಥಾನ ಇದೆ. ಅಲ್ಲಿ ಒಂದು ಶಿಖರ ಇದೆ. ಅದೇನೇ ಹೈಯೆಸ್ಟ್, ಕರ್ನಾಟಕದ ಅತ್ಯಂತ ಎತ್ತರದ ಶಿಖರ, ಅದೇ ಎತ್ತರದ ಪ್ರದೇಶ ಅದು, ಅದೇ ಪಾಯಿಂಟು. ನೋಡಿ, ಗಾಳಿ ಎಷ್ಟಿರುತ್ತೆ ಗೊತ್ತಾ, ತುಂಬ ಗಾಳಿ ಇರುತ್ತೆ, ಒಳ್ಳೆ ವೆದರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೇಚರ್ ಲವರ್ಸ್ ಆದರೆ ಅಂತೂ ಖಂಡಿತವಾಗ್ಲೂ ಈ ಪ್ಲೇಸ್ನ ಒಂದು ಸರ್ತಿ ವಿಸಿಟ್ ಮಾಡಿ, ಒಳ್ಳೆ ಪಿಕ್ಸ್ ತಗೋಬೋದು. ಹಾಗೆ ಅಲ್ಲಿಂದ ನಾವು ಫಸ್ಟೇ ಸ್ವಲ್ಪ ಕತ್ಲಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಬೇಗನೆ ಹೋದ್ವಿ. ಫಸ್ಟು MULLAYYANA GIRI ರೀಚ್ ಮಾಡಿ ಅದನ್ನು ನೋಡಿಕೊಂಡು ಅಲ್ಲಿಂದ ಸೀತಾಳಯ್ಯನ ಗಿರಿ ಅಂತ ಸಿಗುತ್ತೆ. ಅಲ್ಲಿಂದ MULLAYYANA GIRI ಇಳಿದು ಒಂದು ಸ್ವಲ್ಪ ದೂರ ಬಂದರೆ ಅಲ್ಲೇ ಸೀತಾಳಯ್ಯನ ಗಿರಿ ಅಂತ ಸಿಗುತ್ತೆ. ಅಲ್ಲಿ ಇಲ್ಲಿ ದೇವಸ್ಥಾನ ಇದೆ ಒಂದು.
ಇದು ಕೂಡ ಈಶ್ವರನ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಖಂಡಿತ ಹೋದಾಗ ಇದನ್ನು ಕೂಡ ನೋಡ್ಕೊಂಡು ಬನ್ನಿ. ಕೆಲವರು ಒಂದೊಂದು ಸತ ತುಂಬ ಟ್ರಾಫಿಕ್ ಆದಾಗ ಏನು ಮಾಡ್ತಾರೆ, ವೆಹಿಕಲ್ಸ್ನೆಲ್ಲ ಇಲ್ಲೇ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಕೂಡ ಹೋಗ್ಬೋದು. ತುಂಬ ಏನು ದೂರ ಅನಿಸಲ್ಲ. ಹಾಗೆ ಮಾಡಿದ್ರೂ ಒಂಥರ ಒಂದು ದೃಷ್ಟಿಯಲ್ಲಿ ಒಳ್ಳೆಯದೇ ಅನಿಸುತ್ತೆ. ಏಕೆಂದರೆ ಅಲ್ಲಿ ರೋಡೆಲ್ಲ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಎರಡು ವೆಹಿಕಲ್ಸ್ ಹೋಗೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದ್ರ ಬದಲು ಸ್ವಲ್ಪ ದೂರನೇ ಇರುತ್ತೆ, ನಡ್ಕೊಂಡು ಹೋದ್ರೂ ನಡ್ಕೊಂಡು ಹೋಗ್ಬೋದು. ನೋಡಿ, ಇದು ದೇವಸ್ಥಾನ. ಅಲ್ಲಿ ಒಂದು ಬಸವಣ್ಣ ಬಂದು ನಿಂತಿತ್ತು. ಸೊ ಅದೊಂದು ಪಿಕ್ ತೊಗೊಂಡಿದ್ದೆ ನಾನು. ಸೊ ಇದು ಕೂಡ ಅಲ್ಲೇ ಇದ್ದಂಥ ಒಂದು ದೇವಸ್ಥಾನ, ಸೀತಾಳಯ್ಯನಗಿರಿ ಅಂತ ಹೇಳ್ತಾರೆ ಇದಕ್ಕೆ. ಅಲ್ಲಿಂದ ನಾವು ಸೀತಾಳಯ್ಯನಗಿರಿಯಿಂದ ಇಳಿದು ಕೆಳಗಡೆಗೆ ಬರೋವಾಗ ಇದು ಒಂದು ಫಾಲ್ಸ್ ಸಿಕ್ತು, ಮಾಣಿಕ್ಯಧಾರ ಫಾಲ್ಸ್ ಅಂತ. ತುಂಬಾ ಚೆನ್ನಾಗಿತ್ತು. ನೋಡಿ, ನೀರಂತೂ ಯಾವುದೇ ಪ್ಯೂರಿಫೈ ವಾಟರು ಇದ್ರ ಮುಂದೆ ಏನಕ್ಕೂ ಬೇಡ. ಬಾಟಲ್ ನಾವು ತೊಗೊಂಡು ಕುಡಿತೀವಲ್ಲ, ನಿಜವಾಗ್ಲೂ ಎಷ್ಟು ಸುಂದರವಾದಂಥ ಪ್ರಕೃತಿ ಅಲ್ವಾ. ನಾವು ಏನೇನೋ ಮಾಡಿ ಹಾಳು ಮಾಡ್ಕೋತೀವಿ, ಬಟ್ ನೇಚರ್, ಪ್ರಕೃತಿನೇ ದೇವರು ಅಂತಾನೆ ಹೇಳಬೇಕು. ನಾವು ಅದೇ ಮಾರ್ಗವಾಗಿ ವಾಪಸ್ ಬಂದ್ವಿ. ಬಟ್ ಒನ್ ಡೇ ನಾವು ಇಟ್ಕೊಂಡ್ರೆ ಅಲ್ಲಿ ನೋಡೋಕ್ಕೆ ತುಂಬಾ ಇನ್ನೂ ಕೆಲವೊಂದು ಪ್ಲೇಸಸ್ ಇದೆ. ಆ ಪ್ಲೇಸಸ್ನು ಕೂಡ ನಾವು ರೀಚ್ ಮಾಡ್ಬೋದು. ಖಂಡಿತ ಹೋದಾಗ ಆ ಪ್ಲೇಸಸ್ನು ಕೂಡ ನೋಡ್ಕೊಂಬನ್ನಿ. ನೋಡಿ, ಇಲ್ಲಿದೆ ಅಲ್ಲ ಗಾಳಿಕೆರೆ, MULLAYYANA GIRI, ಮಾಣಿಕ್ಯಧಾರ ಫಾಲ್ಸ್, ಹಾಗೆ ಬಾಬಾ ಬುಡನ್ಗಿರಿ, ಇದಿಷ್ಟು ಪ್ಲೇಸಸ್ನ ನಾವು ಕವರ್ ಮಾಡ್ಬೋದು. ಇದೇ ರೂಟಲ್ಲೇ ಇರುತ್ತೆ, ಸ್ವಲ್ಪ ಸ್ವಲ್ಪ ದೂರ ಇರುತ್ತೆ ಅಷ್ಟೇ. ಎಲ್ಲ ಹೋಗುವಾಗ ನಮಗೆ ಮಾರ್ಗದರ್ಶಕವಾಗಿ ಬೋರ್ಡ್ಗಳು ಎಲ್ಲ ಕಡೆಯೂ ಹಾಕ್ಕೊಂಡಿದ್ದಾರೆ. ರೂಟ್ಗಳು ಕೂಡ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇದು ಸಿರಿ ನೇಚರ್ ರೋಸ್ಟ್ ಅಂತ. ಇದು ಈಗ ಗೂಗಲಲ್ಲಿ ಎಲ್ಲ ಕಡೆಯೂ ಇದು ತುಂಬಾ ಫೇಮಸ್ ಆಗಿರುವಂಥ ಪ್ಲೇಸ್ ಅಲ್ವಾ ಇದು. ಸೊ ಅಲ್ಲಿ ಕೂಡ ನಾವು ಹೋಗಿದ್ವಿ. ಏನಿಲ್ಲ, ಇಲ್ಲಿ ಮಸಾಜ್ ಸೆಂಟರ್ ಅಂತ ಹೇಳ್ತಾರೆ, ಆಯುರ್ವೇದಿಕ್ ಮಸಾಜ್ ಸೆಂಟರ್. ಒಳಗಡೆ ಏನು ನಾವು ಹೋಗಲಿಲ್ಲ, ಬಟ್ ಹೊರಗಡೆ ಈ ಥರ ಶಾಪ್ಸ್ ಇತ್ತು. ಅಲ್ಲಿ ಸ್ಪೈಸಸ್ ಎಲ್ಲ ಸೇಲ್ ಮಾಡ್ತಾಯಿದ್ರು. ಹಾಗೆ ಚಾಕ್ಲೇಟ್ ಇತ್ತು, ತುಂಬ ಟೇಸ್ಟಿಯಾಗಿತ್ತು ಮತ್ತು ತುಂಬಾ ಡಿಫ್ರೆಂಟ್ ಆಗಿರೋಂಥ ಕಾಫಿ ಚಾಕ್ಲೇಟ್ ಇತ್ತು. ಹಾಗೆ ಚಾಕ್ಲೇಟ್ ಕಾಫಿ ಕೂಡ ಅಲ್ಲಿ ಸೇಲ್ ಮಾಡ್ತಾಯಿದ್ರು. ನಾವು ಅದನ್ನು ಕೂಡ ಕುಡಿದ್ವಿ. ಹಾಗೆ ಮಕ್ಕಳಿಗೆ ಆಟ ಆಡೋಕ್ಕೆ ಕೂಡ ಇಲ್ಲಿ ಸ್ವಲ್ಪ ಜಾರಬಂಡಿ ಅದೆಲ್ಲ ಹಾಕಿದ್ದಾರೆ ನೋಡಿ. ಪಾಪು ಮತ್ತು ಶ್ರೇಯಾ ಇಬ್ಬರು ಆಟ ಆಡ್ತಾ ಇದ್ದಾರೆ. ಚೆನ್ನಾಗಿದೆ ಇದು ಕೂಡ. ಇಲ್ಲೂ ಕೂಡ ಪಿಕ್ಸ್ ತೊಗೋಬೋದು, ಚೆನ್ನಾಗಿರುತ್ತೆ. ಇಲ್ಲಿ ನಮಗೆ ಹನಿ, ಪ್ಯೂರ್ ಹನಿ ಅದೆಲ್ಲ ಇಲ್ಲಿ ಚೆನ್ನಾಗಿ ಸಿಗುತ್ತೆ. ಕಾಳುಮೆಣಸು ಮತ್ತು ಏಲಕ್ಕಿ ಇದೆಲ್ಲ ಸ್ಪೈಸಸ್ ಎಲ್ಲ ಇಲ್ಲಿ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಪಾರ್ಕ್ ಥರ ಮಾಡಿದ್ದಾರೆ, ಬಟ್ ಒಳಗಡೆ ಹೋಗೋಕ್ಕಾಗಲ್ಲ.
ಜಸ್ಟ್ ನೋಡಿ ಖುಷಿ ಪಡ್ಬೋದು ಅಷ್ಟೇ. ಅಲ್ಲಿಂದ ಒಂದು ಕಾಫಿ ಬಾರ್ ಇದೆ ಅಲ್ಲಿ. ಅಲ್ಲಿ ಕೂಡ ಡಿಫ್ರೆಂಟ್ ವೆರೈಟೀಸ್ ಕಾಫಿ ಮತ್ತು ಮಿಲ್ಕ್ ಶೇಕ್ಸ್ ಎಲ್ಲನೂ ಸಿಗುತ್ತೆ. ನಾವು ಜಸ್ಟ್ ಒಳ್ಳೆ ಫಿಲ್ಟರ್ ಕಾಫಿ ಮತ್ತು ಒಂದು ಚಾಕ್ಲೇಟ್ ಕಾಫಿ ತೊಗೊಂಡಿದ್ವಿ. ಎರಡೂ ಚೆನ್ನಾಗಿತ್ತು. ಚಾಕ್ಲೇಟ್ ಕಾಫಿ ಸ್ವಲ್ಪ ಚಾಕ್ಲೇಟ್ ಫ್ಲೇವರೆಲ್ಲ ಇತ್ತು, ಸ್ವಲ್ಪ ಸ್ವೀಟ್ ಚೆನ್ನಾಗಿತ್ತು. ಅದು ಶ್ರೇಯಾ ತೊಗೊಂಡಿದ್ಲು, ನಾನು ಫಿಲ್ಟರ್ ಕಾಫಿ ತೊಗೊಂಡಿದ್ದೆ. ಕಾಫಿ ಚಾಕ್ಲೇಟ್ ತುಂಬಾ ನನಗೆ ಫೇವ್ರೇಟ್ ಆಯಿತು, ತುಂಬಾ ಇಷ್ಟ ಆಯಿತು ನನಗದು. ಕಾಫಿ ಬೀಜನ ಹಾಕಿದರು ಒಳಗಡೆ ಫಿಲ್ಲಿಂಗಿಗೆ, ಟೇಸ್ಟ್ ಸೂಪರಾಗಿತ್ತು. ನೀವು ಖಂಡಿತ ಇಲ್ಲಿ ಹೋದರೆ ಅದನ್ನು ಟೇಸ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಹೇಗನ್ನಿಸ್ತು ಈ ವ್ಲಾಗ್ ನಿಮಗೆ? ಖಂಡಿತ.